Empty chair relationship story. ಇವತ್ತು ಒಂದು ಸಸ್ಪೆನ್ಸ್ ಯೆಟ್ motivational story ಅನ್ನು ನೋಡೋಣ. ಒಂದು ಊರಲ್ಲಿ ಒಬ್ಬ ರಮೇಶ್ ಎಂಬ ಮನುಷ್ಯ ಇದ್ದ. ಒಂದು ದಿನ ಅವನು ತನ್ನ ಕೆಲಸ ಮುಗಿಸಿ ವಾಪಸ್ ಮನೆಗೆ ಬರುವಾಗ ಅವನಿಗೆ ಒಂದು ಚಿಕ್ಕ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಅವನಿಗೆ ನಡೆಯಲು ಆಗೋದಿಲ್ಲ. ಅವನು ತನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಅವನ ಹೆಲ್ಪ್ನಿಂದ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗ್ತಾನೆ. ಅವನ ಫ್ರೆಂಡ್ ಅವರ ಮನೆಗೆ ವಿಷಯ ತಿಳಿಸ್ತಾನೆ. ಅವನು ಮಲಗಿರೋ ಬೆಡ್ ಪಕ್ಕ ಒಂದು ಖಾಲಿ ಚೇರ್ ಇರುತ್ತೆ. ರಮೇಶನಿಗೆ ಆ ಖಾಲಿ ಚೇರ್ ನೋಡಿ ಬೇಸರ ಶುರುವಾಯಿತು. ಅವನಿಗೆ ಅನಿಸೋಕೆ ಶುರುವಾಯಿತು, ತನ್ನ ವೈಫ್ ಕಾವ್ಯ ಇನ್ನು ಯಾಕೆ ಅವನನ್ನು ನೋಡಲಿಕ್ಕೆ ಬರಲಿಲ್ಲ ಎಂದು. ಒಂದು ಕಡೆ ಬೇಜಾರು, ಮತ್ತೊಂದು ಕಡೆ ಚಿಂತೆ, ಏನಾಯ್ತು, ಯಾಕೆ ಬರಲಿಲ್ಲ ಅಂತ. ಅವನಿಗೆ ಬೇರೆ ಬೇರೆ ಯೋಚನೆಯನ್ನು ಶುರುವಾಯಿತು. ಅವಳು ನನ್ನ ಬಿಟ್ಟು ಹೋದಳೆ? ಯಾವಾಗ ಅವಳ ಅವಶ್ಯಕತೆ ಇತ್ತು ನನಗೆ, ಆ ಸಮಯದಲ್ಲಿ ಅವಳು ಇಲ್ಲ ಎಂದರೆ ಏನು ಅರ್ಥ? ಹೀಗೆಲ್ಲ ಅವನಿಗೆ ಚಿಂತೆ ಶುರುವಾಗಿ ಬಿಟ್ಟಿತ್ತು. ಅಂದು ರಮೇಶನಿಗೆ ರಾತ್ರಿ ನರ್ಸ್ ಊಟ ತೆಗೆದುಕೊಂಡು ಬರ್ತಾರೆ. ಅವಾಗ ರಮೇಶ್ಗೆ ಒಂದು ವಿಷಯ ಹೇಳ್ತಾರೆ. ಸರ್, ನಿಮ್ಮ ವೈಫ್ ಡೈಲಿ ಹಾಸ್ಪಿಟಲ್ಗೆ ಬರುತ್ತಾರೆ, ನೀವು ಚೆನ್ನಾಗಿದ್ದೀರಿ ಎಂದು ವಿಚಾರಿಸಿ ಇಲ್ಲಿ ಇರುವ ಪೇಷಂಟ್ಸ್ಗೆ ಸೇವೆ ಮಾಡುತ್ತಾರೆ, ಬ್ಲಡ್ ಡೊನೇಷನ್ ಕೂಡ ಮಾಡಿದ್ದಾರೆ. ಬೇರೆಯವರಿಗೆ ಹೆಲ್ಪ್ ಮಾಡಿದಷ್ಟು ತನ್ನ ಹಸ್ಬೆಂಡ್ ಬೇಗ ಗುಣ ಆಗುತ್ತಾರೆ ಎಂಬ ವಿಚಾರ ಅವರದ್ದು. ಈ ತರ ವೈಫ್ ಸಿಕ್ಕಿದ್ದು ನಿಮ್ಮ ಅದೃಷ್ಟನೇ ಎಂದು ಹೇಳಿ ಹೋಗುತ್ತಾರೆ. ಆವಾಗ ಅದನ್ನು ಕೇಳಿದ ರಮೇಶ್ ಕಣ್ಣಲ್ಲಿ ನೀರು ತುಂಬುತ್ತದೆ. ಅವನಿಗೆ ಅಂದು ಅರಿವಾಗಿದ್ದು, true love doesn't always sits beside you, sometimes it works silently behind the curtains. So moral of the story, real love may not always be visible, but it is always present in sacrifice. ಮತ್ತೊಂದು ಇಂಟ್ರೆಸ್ಟಿಂಗ್ ಇನ್ಸೈಟ್ಫುಲ್ story ಅಥವಾ ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ.